ಒಳ್ಳೊಳ್ಳೆ ಸಾಂಗ್ಸ್, ಗಮನಿಸು ಒಮ್ಮೆ ನೀನು, 99, ಗಮ್ಯವೇ ಆ song beautiful music director.
ಗಮನಿಸು ಒಮ್ಮೆ ನೀನು. ಯಾ, ಗಮ್ಯವೇ ಹಾಡು. ಯಾ,
Because commitments ಜಾಸ್ತಿ ಇರೋದ್ರಿಂದ ಯಾವ್ದ್ಯಾವ್ದಕ್ಕೆ ಎಷ್ಟೆಷ್ಟು ಬೇಕೋ ಅಷ್ಟೇ ಮಾಡ್ಕೊಂಡು ಹೋಗ್ತಾರೆ ಅವರು ಅಂತ ನನ್ನ ಭಾವನೆ.
ಓಕೆ.
ಇದು ಓಪನ್ ಆಗಿ ಹೇಳ್ತಾ ಇದ್ದೀನಿ ನಾನು.
Mirchi Kannada ದಿನಕ್ಕೊಂದು ಸರ್ಪ್ರೈಸ್, ನಮ್ಮ ವಿಡಿಯೋ ಜೊತೆ ನಿಮ್ಮ ದಿನ ತುಳಿಯುತ್ತೆ rice. Mood full and creativity ಫ್ಯಾಕ್ಸ. ನೋಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ಯಾಕ್ಸ.
ಹಾ, ಅದೇನ್ ಕಾಕತಾಳೀಯವೋ ಏನೋ ಗೊತ್ತಿಲ್ಲ, ಹಾಡುಗಳು ನಿಮ್ಮನ್ನ ಹುಡ್ಕೊಂಡು ಬರುತ್ತಾ ಇಲ್ಲ ನೀವೇನಾದ್ರೂ ಬ್ಲ್ಯಾಕ್ ಮ್ಯಾಜಿಕ್ ಮಾಡ್ಸಿದ್ರೆ, ಲೈಕ್ ಜಯಂತ್ ಕಾಯ್ಕಿಣಿ ಬರೆದಾಗ ನನಗೋಸ್ಕರ ಹಿಂಗ್ ಬರೀಲಿ, ಸೋನು ನಿಗಮ್ ಹಿಂಗ್ ಹಾಡ್ಲಿ ಅಂಡ್ ಮ್ಯೂಸಿಕ್ ಹಿಂಗೆ ಬರಬೇಕು ಅಂತ ಎಲ್ಲಾ ಹಾಡುಗಳು ಸುಂದರವಾಗಿರುತ್ತೆ.
ಇಲ್ಲ ಗುರು, I think I am blessed ಆ ವಿಷಯದಲ್ಲಿ. ದೇವ್ರ ಆಶೀರ್ವಾದ ಅನಿಸುತ್ತೆ ನನಗೆ. ಪ್ರತಿಯೊಂದು ಆಗೋದಕ್ಕೆ ಹಾರ್ಡ್ ವರ್ಕ್ ಬೇಕೇ ಬೇಕು, ಬಟ್ ಎಷ್ಟೇ ಹಾರ್ಡ್ ವರ್ಕ್ ಮಾಡಿದ್ರೂ ಕೂಡ ಒಂದು ಬ್ಲೆಸ್ಸಿಂಗ್ ಅಂತ ಬೇಕೇ ಬೇಕು.
ಓಕೆ
ಆ ಬ್ಲೆಸ್ಸಿಂಗ್ ಇದ್ರೇ ಒಳ್ಳೆ ಹಾಡುಗಳು ಸಿಗೋದು. ಸೊ I think ನನಗಿಂತ ಹಾಡುಗಳ ವಿಚಾರದಲ್ಲಿ I am very blessed ಅನಿಸುತ್ತೆ ಈ ಲಾಸ್ಟ್ ಮಾಡಿರೋ ಒಂದಷ್ಟು ಸಿನಿಮಾಲಿ. ಮುಂದೆ ಕೂಡ ಬ್ಲೆಸ್ಸಿಂಗ್ಸ್ ಇರೋದ್ರಿಂದ ಮುಂದೆ ಕೂಡ ಅದೇ ಥರ ಆಗುತ್ತೆ ಅಂದ್ಕೊಂಡಿದ್ದೀನಿ.
ಸರ್, ನಿಮ್ ದೊಡ್ಡ ಗುಣ ದಟ್ ಒಂದಿಷ್ಟು ಸಿನಿಮಾ ಅಂತ ಇದ್ದೀರಾ. ನಮ್ಮ ಪ್ಲೇ ಲಿಸ್ಟ್ ನಲ್ಲಿ ಒಂದು 70-80% ನಿಮ್ಮ ಹಾಡುಗಳೇ ಆವರಿಸ್ಕೊಂಡಿವೆ. ಅದು ಪ್ರೀತಿ ಹುಟ್ಟಿರುವಂತಹ ಹಾಡಾಗಿರ್ಬೋದು, ಪ್ರೀತಿನ ಕಳ್ಕೊಂಡಾಗ ಆಗೋ ನೋವಿನ ಹಾಡಾಗಿರ್ಬಹುದು, ಇಲ್ಲೊಂದು ಪಾರ್ಟಿ ಹಾಡಾಗಿರ್ಬೋದು, ಎಲ್ಲಾ ತರಹದ ಹಾಡುಗಳು.
Thank
ಅಂಡ್ ಈಗ ಮತ್ತೆ ಹೊಸ ಸಿನಿಮಾದಲ್ಲಿ ಅರ್ಜುನ್ ಜನ್ಯ ಅವರ ಜೊತೆಗೆ ನಿಮ್ಮ ಒಂದು ಕೊಲಾಬ್ರೇಷನ್ ಆಗಿದೆ. ನಿಮ್ಮ ಅವರ ಜೋಡಿಯಲ್ಲಿ ಸಖತ್ ಹಾಡುಗಳು ಬಂದಿವೆ sir.
you. Arjun has given me beautiful songs.
yeah,
ನನ್ನ ಅರ್ಜುನ್ ಕೊಲಾಬ್ರೇಷನ್ನು ರೋಮಿಯೋ ಇಂದ ಸ್ಟಾರ್ಟ್ ಆಗಿದ್ದು.
ಹ್ಮ್
ಸೊ ಅಲ್ಲಿಂದ ನೀವು ಅರ್ಜುನ್ ಮಾಡಿರೋ ಸಾಂಗ್ಸ್ ಎಲ್ಲ ನನಗೆ ಭಾಳ ಚೆನ್ನಾಗಿದೆ. ಈಗ my marriage is fixed, I <laughs> am ready to take risk ಅಂತ.
ಹೌದು, risk ಅಂತ
ಸೊ ಇಂಡೈರೆಕ್ಟ್ಲಿ ಹೇಳ್ತಿದ್ದಾನೆ ರಿಸ್ಕೇ, ಬಟ್ ನಾನು ರೆಡಿ ಅಂತ.
ಫಿಕ್ಸ್ ಆಗಿದೆ ಅಂತ.
ಎಲ್ಲ ಹುಡುಗರಿಗೂ ಗೊತ್ತು ಅದು ರಿಸ್ಕ್ ಅಂತ, ಆದರೂ ರೆಡಿ ಇರ್ತಾರೆ ಅವರು.
ರಿಸ್ಕ್ ಇಲ್ಲದೆ ರಸ್ ಸಿಗಲ್ಲ ಅಂತ ಹೇಳ್ತಾರಲ್ಲ ಹಾಗೆ.
ನೋಡಿ, ಕೆಲವೊಂದ್ಸಲಿ ನಾವು ಮಾತಾಡ್ಬೇಕು, ಆ ಹುಡುಗಿ ಏನು ಹೇಳ್ತಾನೆ ಇಲ್ಲ, ನೋ ಅಂತ ಹೇಳ್ತಿದ್ದೆ.
ಹ್ಮ್
ಆ ಹುಡುಗಿರ್ ನೋ ಅಂದರೆ ಎಸ್ ಅಂದಂಗೆ.
ಹ್ಮ್ ಹ್ಮ್
ಓಕೆ, ಮಾತಾಡಲಿಲ್ಲ ಅಂದ್ರೆ ಏನೋ ವಿಷಯ ಇದೆ ಅಂತ ಅವ್ರು ಎಕ್ಸ್ಪ್ರೆಸ್ ಮಾಡಲ್ಲ, ಹುಡುಗರು ಜಾಸ್ತಿ ಎಕ್ಸ್ಪ್ರೆಸ್ ಮಾಡೋದು.
ಹ್ಮ್
ಸೊ ಅರ್ಜುನ್ ಜನ್ಯ ಚೆನ್ನಾಗಿ ಎಕ್ಸ್ಪ್ರೆಸ್ ಮಾಡಿ ಸಾಂಗ್ ಕೊಡ್ತಾರೆ ನಮಗೆ.
ಅಂದ್ರೆ ಲೈಕ್ ನಿಮ್ಮ 99 ಸಿನಿಮಾ ಅರ್ಜುನ್ ಜನ್ಯ ಅವರ 100ನೇ ಸಿನಿಮಾ ಆಗಿತ್ತು. ಸೊ ಒಬ್ಬ ಹೀರೋ ಆಗಿ ಅಲ್ಲದೆ ಒಬ್ಬ ಮ್ಯೂಸಿಕ್ ಪ್ರೇಮಿಯಾಗಿ ಅರ್ಜುನ್ ಜನ್ಯ ಅವರ ಮ್ಯೂಸಿಕ್ ಬಗ್ಗೆ ಏನ್ ಹೇಳ್ತೀರಿ?
ವೆರಿ ಕಮರ್ಷಿಯಲ್ ಅಂತ ಹೇಳ್ತೀವಲ್ಲ ನಾವು, ಹಂಗೆ ಸಾಂಗ್ ಕೇಳಿದ ತಕ್ಷಣ ಕೂತ್ಕೊಳ್ಳುತ್ತೆ ತಲೆಯಲ್ಲಿ ಅಂತ. ಅದ್ರ ಜೊತೆಯಲ್ಲಿ ಒಬ್ಬ ಇಂಟೆನ್ಸ್ ಮ್ಯೂಸಿಕ್ ಡೈರೆಕ್ಟ್ರು ಅರ್ಜುನ್ ಹತ್ರ ಇದ್ದಾರೆ. Because commitments ಜಾಸ್ತಿ ಇರೋದ್ರಿಂದ ಯಾವ್ದ್ಯಾವ್ದಕ್ಕೆ ಎಷ್ಟೆಷ್ಟು ಬೇಕೋ ಅಷ್ಟೇ ಮಾಡ್ಕೊಂಡು ಹೋಗ್ತಾರೆ ಅವರು ಅಂತ ನನ್ನ ಭಾವನೆ. ಇದು ಓಪನ್ ಆಗಿ ಹೇಳ್ತಾ ಇದ್ದೀನಿ ನಾನು.
ಓಕೆ.
ಬಟ್ ನನ್ನ ಸಿನಿಮಾ ಸಾಂಗ್ಸು ಅವ್ರು ಮಾಡಿರೋದು ನೋಡಿದ್ರೆ ಸರಿಯಾಗಿ ನೆನಪಿದೆ ನನಗೆ. ಆ ಸಾಂಗು ಒಳ್ಳೊಳ್ಳೆ ಸಾಂಗ್ಸ್, ಗಮನಿಸು ಒಮ್ಮೆ ನೀನು, 99, ಗಮ್ಯವೇ ಆ song, beautiful music director, beautiful music director.
ಗಮನಿಸು ನೀನು. ಯಾ, ಗಮ್ಯವೇ, ಯಾ.
ನನಗೆ ಇನ್ನೊಂದು ನಿಲ್ಲು ನಿಲ್ಲು ದಿಲ್ ರಂಗಿ ನಿಮಿಷ, ನನ್ನ ಫೇವ್ರೇಟ್ ಅದು, my favourite song ಅದು.
ಒಂದೇ ನಿಮಿಷ.
ಅದಾಗಿದ್ದು ಬಸ್ಟ್ ಒಂದು 2-3 ಮಿನಿಟ್ಸಲ್ಲಿ ಮಾಡಿದ ಸಾಂಗ್ ಅದು.
Yo, this is Mirchi Kannada signing out strong, bringing you the best all day long. From movies to music and all the latest news. Stay tuned, hit subscribe, you got nothing to lose.